Hello friends, welcome back to my channel Lekha Priya's Multi purpose channel. ಇವತ್ತಿನ ವ್ಲಾಗಲ್ಲಿ ತುಂಬ ಈಸಿಯಾಗಿ ಮನೆಯಲ್ಲಿ ಬಾತ್ರೂಮ್ ಕ್ಲೀನರ್, ಬಾತ್ರೂಮ್ ನೆಲದ ಕ್ಲೀನ್ ಮಾಡೋಕ್ಕೆ ಆ್ಯಂಡ್ then commodes ಅಂದರೆ ವಾಶ್ರೂಮ್ ಕ್ಲೀನ್ ಮಾಡೋಕ್ಕೆ, ಮನೆಯ ನೆಲವನ್ನು ಕೂಡ ಕ್ಲೀನ್ ಮಾಡೋಕ್ಕೆ ಒಂದು ಲೋಷನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅದು ಯಾವ ರೀತಿ ಅದು ತನ್ನ ಒಂದು ಕೆಲಸವನ್ನು ಮಾಡುತ್ತೆ ಅಂದರೆ, ಹಾರ್ಪಿಕ್ ನಾವು ಏನು ಮಾಡ್ತೀವಿ, ಯೂಸ್ ಮಾಡ್ತೀವಲ್ಲ, ಬಾತ್ರೂಮ್ ಹಾರ್ಪಿಕ್ ಆಗಿರ್ಬೋದು ಅಥವಾ ಕಮೋಡ್ಸ್ ಹಾರ್ಪಿಕ್ ಆಗಿರ್ಬೋದು, ಅದೆಲ್ಲದಕ್ಕಿಂತಲೂ ಇದು ತುಂಬ ಬೆಸ್ಟ್ ಕೆಲಸ ಮಾಡುತ್ತೆ. ಹಾರ್ಪಿಕ್ ಅಂತೂ ನಮಗೆ ಗೊತ್ತೇ ಗೊತ್ತು ಎಷ್ಟು ಕಾಸ್ಟ್ಲಿ ಇದೆ ಅಂತ. ಡ್ಯೂರಬಿಲಿಟಿ ಕೂಡ ಜಾಸ್ತಿ ದಿನ ಬರಲ್ಲ ಆ್ಯಂಡ್ ತುಂಬ ಬೇಗನೆ ಖರ್ಚಾಗ್ಬಿಡುತ್ತೆ. ತುಂಬ ಕಾಸ್ಟ್ಲಿ ಕೂಡ ಆಗಿದೆ Harpic, Domex, whatever may be the washroom cleaners ಏನು ನಾವು ಯೂಸ್ ಮಾಡ್ತಿದ್ದೀವಲ್ಲ, ಫಿನಾಯಿಲ್ ಕೂಡ ಯೂಸ್ ಮಾಡಿದ್ರು ಕೂಡ ತುಂಬಾ ಕಷ್ಟ, ತುಂಬ ಜಾಸ್ತಿ ಡ್ಯೂರಬಿಲಿಟಿ ಬರಲ್ಲ, ರಿಸಲ್ಟ್ ಕೂಡ ಅಷ್ಟಕ್ಕಷ್ಟೇ. ಸೊ ಇದೆಲ್ಲದಕ್ಕಿಂತಲೂ ನಾವು ಮನೇಲೇ ಯಾಕೆ ಪ್ರಿಪೇರ್ ಮಾಡ್ಕೋಬಾರ್ದು? ತುಂಬ ಈಸಿಯಾಗಿ, ತುಂಬ ಹೆಲ್ದಿಯಾಗಿ ಆ್ಯಂಡ್ ಮನೇಲಿ ಪ್ರಿಪೇರ್ ಮಾಡಿರುವಂಥ ಈ ಲೋಷನ್ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಹಾರ್ಪಿಕ್ನು ಕೂಡ ಮರೆಸ್ಬಿಡುತ್ತೆ ಹಾಗೂ ದುಡ್ಡಿನ ಒಂದು ಉಳಿತಾಯ ಕೂಡ ಆಗುತ್ತೆ. ಬನ್ನಿ ಹಾಗಾದರೆ ಈ ಒಂದು ವಾಶ್ರೂಮ್, ಬಾತ್ರೂಮ್ ಆ್ಯಂಡ್ ಮನೆಯ ಒಂದು ನೆಲವನ್ನು ಕ್ಲೀನ್ ಮಾಡೋಕ್ಕೆ ಈ ಲೋಷನ್ ಯಾವ ರೀತಿ ಪ್ರಿಪೇರ್ ಮಾಡಬೇಕು ಅಂತ ನೋಡ್ಕೊ. ಈ ಒಂದು ಹಾರ್ಪಿಕ್ ಮನೇಲಿ ಹೋಮ್ ಮೇಡ್ ಲೋಷನ್ ಅಥವಾ ಫಿನೈಲ್ ಅಥವಾ ಹಾರ್ಪಿಕ್ ಏನು ಬೇಕಾದರೂ ನೀವು ಹೇಳ್ಕೋಬಹುದು. ಇದು ಮಾಡೋದು ತುಂಬಾ ಸುಲಭ, ಮನೆಯಲ್ಲಿ ಸಿಗುವಂಥ ವಸ್ತುಗಳಿಂದ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಒಂದು ಲೀಟ್ರಷ್ಟು ಹಾರ್ಪಿಕ್ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ.
1 ಲೀಟ್ರ್.
ಮನೇಲೇ ಮಾಡ್ಕೊಳ್ಳೋಂತಹ ಇನ್ಸ್ಟೆಂಟ್ ಆಗಿರುವಂಥ ಹಾರ್ಪಿಕ್, ಸೊ that ನೀವು ವಾಶ್ರೂಮ್ ಕೂಡ ವಾಶ್ ಮಾಡ್ಕೋಬೋದು, ಬಾತ್ರೂಮ್ ಕೂಡ ವಾಶ್ ಮಾಡ್ಕೋಬೋದು.
Surf Excel.
ಮೊದಲಿಗೆ ಇದಕ್ಕೆ ಹಾಕೊಂಡಿರೋದು ಸರ್ಫ್ ಎಕ್ಸೆಲ್ ಪೌಡರ್. ನಿಮ್ಮ ಮನೇಲಿ ಯಾವುದೇ ರೀತಿಯ ವಾಷಿಂಗ್ ಪೌಡರ್ ಇದ್ರೂ ಆ ವಾಷಿಂಗ್ ಪೌಡರ್ನ ಒಂದು ಟೀ ಸ್ಪೂನ್ ಫುಲ್ ಆದರೆ
4 ಸ್ಪೂನ್ 1 ಲೀಟ್ರಿಗೆ.
ಈಗ ಇದಕ್ಕೆ ನಾನು ಶ್ಯಾಂಪು ಹಾಕೊಳ್ತಾ ಇದ್ದೀನಿ. ನಿಮ್ಮ ಮನೇಲಿ ಯಾವುದೇ ಶ್ಯಾಂಪು ನೀವು ಯೂಸ್ ಮಾಡ್ತಾಯಿದ್ರು ಅದನ್ನ ಹಾಕೋಬೋದು. ಹೆಚ್ಚು ಕಮ್ಮಿ 3.5-4 ಸ್ಪೂನಷ್ಟು ಸರ್ಫ್ ಎಕ್ಸೆಲ್ಗೆ 4 ಸ್ಪೂನಷ್ಟು ಶ್ಯಾಂಪು. ಇದಕ್ಕೆ ನಾನೀಗ ಸೋಡಾ ಪುಡಿನ ಹಾಕೊಳ್ತಾ ಇದ್ದೀನಿ, ಅಡುಗೆ ಸೋಡಾ. 4 ಸ್ಪೂನಷ್ಟು ಅಡುಗೆ ಸೋಡಾವನ್ನು ಹಾಕ್ಕೊಂಡಿದ್ದೀವಿ. I repeat, 4 ಸ್ಪೂನಷ್ಟು ವಾಷಿಂಗ್ ಪೌಡರ್ಗೆ 4 ಸ್ಪೂನ್ ಶ್ಯಾಂಪು ಹಾಗೂ 4 ಸ್ಪೂನ್ ಅಡುಗೆ ಸೋಡಾವನ್ನು ಹಾಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ಉಪ್ಪು, ನಿಮ್ಮ ಮನೆಯಲ್ಲಿ ಅಡುಗೆ ಯೂಸ್ ಮಾಡುವಂತಹ ಉಪ್ಪು ಒಂದು 3 ಸ್ಪೂನ್.
3 ಸ್ಪೂನ್.
ಈಗ ಇದಕ್ಕೆ ನಾನು ಕಂಫರ್ಟ್ ಹಾಕೊಳ್ತಾ ಇದ್ದೀನಿ,
3.
3 ಸ್ಪೂನಷ್ಟು ಕಂಫರ್ಟ್. ನಿಮ್ಮ ಮನೇಲಿ ಕಂಫರ್ಟ್ ನಮಗೆ ಅವೈಲಬಿಲಿಟಿ ಇಲ್ಲ ಅಂತಂದರೆ ಕಂಫರ್ಟ್ನ ನೀವು ಸ್ಕಿಪ್ ಮಾಡ್ಕೋಬೋದು. ಇದು ಹಾಕ್ಕೊಳ್ಳೋದು ಜಸ್ಟ್ ಚೆನ್ನಾಗಿ ಫ್ರ್ಯಾಗ್ರೆನ್ಸ್ ಬರಲಿ ಅಂತ, ದುರ್ವಾಸನೆ ಎಲ್ಲ ದೂರ ಆಗಲಿ ಅಂತ ಕಂಫರ್ಟ್ನ ಯೂಸ್ ಮಾಡ್ಕೊಳ್ತಾ ಇದ್ದೀವಿ. ಬಟ್ ಕಂಫರ್ಟ್ ಇಲ್ಲ ಅಂದರೂ ಏನೂ ಮಾಡೋಕ್ಕಾಗಲ್ಲ, ಶ್ಯಾಂಪು ಅಂತೂ ಇದ್ದೇ ಇರುತ್ತಲ್ಲ, ಶ್ಯಾಂಪು ತನ್ನ ಫ್ರ್ಯಾಗ್ರೆನ್ಸ್ನ ಬಿಡುತ್ತೆ. ನೆಕ್ಸ್ಟ್ ಇದಕ್ಕೆ ಈನೋ ಪೌಡರ್ ಹಾಕೊಳ್ತಾ ಇದ್ದೀನಿ. ಈನೋ ಪೌಡರ್ ಒಂದು ಸ್ಯಾಶೆ. ಈಗ ಎಲ್ಲ ಸೇರಿ ಚೆನ್ನಾಗಿ ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀವಿ.
ಇದಕ್ಕೆ ಎಕ್ಸ್ಟ್ರಾ ನೀರೇನೋ ಈಗ ಸದ್ಯಕ್ಕೆ ಹಾಕೊಳ್ಳೋದು ಬೇಡ. ಜಸ್ಟ್ ಇದು ಚೆನ್ನಾಗಿ ಮಿಕ್ಸಪ್ ಮಾಡ್ಕೋಬೇಕು. ಆ ಉಪ್ಪು ಹಾಗೂ ವಾಷಿಂಗ್ ಪೌಡರ್ ಏನಿದೆ ಅದೆಲ್ಲ ಇದರ ಈ ಒಂದು ಲಿಕ್ವಿಡೇಷನಲ್ಲೇ ಚೆನ್ನಾಗಿ ಕಲ್ತ್ಕೊಂಡ್ಬಿಡ್ಬೇಕು ಫ್ರೆಂಡ್ಸ್.
ಪಾನಿ.
ಈಗ ನೋಡಿ, ಇದಕ್ಕೆ ನಾನು ನಾರ್ಮಲ್ ವಾಟರ್ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಟ್ಯಾಪ್ ವಾಟರೇ ಹಾಕ್ಕೊಳ್ಳಿ, ಫಿಲ್ಟರ್ ವಾಟರ್ ಅವಶ್ಯಕತೆ ಇಲ್ಲ. ಟ್ಯಾಪ್ ವಾಟರ್ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇದನ್ನ ಈಗ ಈ ರೀತಿ ಕಲ್ಸ್ಕೊಳ್ತಾ ಇದೀವಲ್ಲ, ಮಿಕ್ಸಪ್ ಮಾಡ್ತಾ ಇದೀವಲ್ಲ, ಈಗಲೇ ತುಂಬ ಒಳ್ಳೆ ಸ್ಮೆಲ್ ಬರ್ತಾ ಇದೆ. ಅಷ್ಟೇ ಅಲ್ಲ, ಇದು ಡಿಸ್ಇನ್ಫೆಕ್ಟೆಂಟ್ ಕೂಡ. ಯಾಕಂದರೆ ಇದ್ರಲ್ಲಿ ನಾವು ವಾಷಿಂಗ್ ಪೌಡರ್ ಎಲ್ಲ ಹಾಕಿದ್ದೀವಿ, ಶ್ಯಾಂಪು ಕೂಡ ಹಾಕಿದ್ದೀವಿ. ಸೊ ನಿಮಗೆ ತುಂಬ ಸ್ಮೆಲ್ ಬಂದಿರುವಂತಹ ಬಾತ್ರೂಮ್ ಆಗಿರಲಿ ಅಥವಾ ವಾಶ್ರೂಮ್ಸ್ ಆಗಿರಲಿ, ಆ ಸ್ಮೆಲ್ ಕೂಡ ದುರ್ನಾತ ಕೂಡ ಹೊರಟು ಹೋಗುತ್ತೆ ಹಾಗೂ ಕ್ಲೀನ್ ಕೂಡ ಆಗುತ್ತೆ. ನಿಮ್ಮ ಒಂದು ಕಮೋಡ್ ಆಗಿರ್ಬೋದು ಅಥವಾ ಬಾತ್ರೂಮ್ನ ಫ್ಲೋರ್ಸ್ ಆಗಿರ್ಬೋದು, ನೆಲನೇ ಆಗಿರ್ಬೋದು, ತುಂಬ ತುಂಬ ಕ್ಲೀನಾಗಿ ಕಾಣುತ್ತೆ ಹಾಗೂ ತುಂಬ ಒಳ್ಳೆ ಸ್ಮೆಲ್ ಬಿಡುತ್ತೆ ಇದು.
ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಈಗ ತಯಾರಾಗಿದೆ ನಮ್ಮ ಈ ಮನೇಲೇ ಈಸಿಯಾಗಿ ಪ್ರಿಪೇರ್ ಮಾಡ್ಕೊಂಡಿರುವಂತಹ ಈಕ್ವಲ್ ಟು ಹಾರ್ಪಿಕ್ ರೀತಿ ವರ್ಕ್ ಮಾಡುವಂತಹ ಈ ಲಿಕ್ವಿಡ್. ಈಗ ಇದನ್ನ ನಾನು ಹಾರ್ಪಿಕ್ ಒಂದು ಖಾಲಿಯಾಗಿರುವಂಥ ಬಾಟಲ್ ನಮ್ಮ ಮನೇಲಿದೆ ನೋಡಿ, ಸ್ಟೋರ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಬೇಕಾದಾಗೆಲ್ಲ ನೀವು ಹಾರ್ಪಿಕ್ನ ಯಾವ ರೀತಿ ಬಳಸ್ತೀರೋ ಅಥವಾ ಫಿನೈಲ್ ಯಾವ ರೀತಿ ಬಳಸ್ತೀರೋ ಆ ರೀತಿ ಈ ರೀತಿ ಸ್ಟೋರ್ ಮಾಡ್ಕೊಂಡ್ಬಿಟ್ರೆ ಅದೇ ರೀತಿ ನಾವು ಇದನ್ನ ಆರಾಮಾಗಿ ಬಳಸ್ಕೊಂಡ್ಬಿಡ್ಬೋದು. ಇದು ಏನೇನೂ ಆಗಲ್ಲ.
ಮನೆ ನೆಲ ಒರ್ಸೋಕ್ಕೂ ಬಳಸ್ಬೋದು.
ಕೇಳಿಸ್ಕೊಂಡ್ರಲ್ಲ, ಕಂಪ್ಲೀಟ್ ಇದ್ರಲ್ಲಿ ಆಗ್ತಾ ಇದೆ. ಇದರಲ್ಲಿ ಒಂದು ಲೀಟರ್ ಹಾರ್ಪಿಕ್ ಬಾಟಲ್ ಕಂಪ್ಲೀಟ್ 1 ಲೀಟರ್ ಅಷ್ಟು ನಾವು ಮಾಡ್ಕೊಂಡಿದ್ದೀವಿ. ಅಳತೆ ಕೂಡ ಮಾಡಿಕೊಂಡು ನೀವು ನೀರನ್ನ ಹಾಕೋಬೋದು. ನೋಡಿ, ಈ ರೀತಿ ಇದು ಸ್ವಲ್ಪ ಗಟ್ಟಿಯಾಗಿ ಕೆಳಗಡೆ ನಿಂತಿದೆ, ಅದನ್ನು ಕೂಡ ಇದ್ರಲ್ಲಿ ನಾವು ಮಿಕ್ಸಪ್ ಮಾಡ್ಕೊಂಬಿಡೋಣ, ಕಂಪ್ಲೀಟ್ ಹಾಕೊಂಡ್ಬಿಡೋಣ ಸ್ಪೂನ್. ನೋಡಿ, ಈ ರೀತಿ ಹಾಕ್ಕೊಳ್ತಾ ಇದ್ದೀವಿ. ಸೊ ರೆಡಿ ಆಯಿತು. ಸಂಪೂರ್ಣ ಹಾಕ್ಕೊಂಡು ಇದನ್ನ ಯೂಸ್ ಮಾಡಬೇಕಾದ್ರೆ ಸ್ವಲ್ಪ ಶೇಕ್ ಮಾಡಿ ಯೂಸ್ ಮಾಡಬೇಕು. ಓಕೆ,
ಬಾತ್ರೂಮ್ಗೆ ಹಾಕುವಾಗಲೂ ಶೇಕ್ ಮಾಡಿ ಹಾಕಿ.
ಸೊ ರೆಡಿ ಆಯಿತು ನಮ್ಮ ಇನ್ಸ್ಟೆಂಟ್ ಆಗಿರುವಂತಹ ಹಾರ್ಪಿಕ್, ಮನೆಯಲ್ಲೇ ತಯಾರಿ ಮಾಡಿರುವಂತಹ ಹಾರ್ಪಿಕ್. ನೋಡ್ಕೊಂಬಂದಲ್ಲ, ಇಷ್ಟು ಈಸಿಯಾಗಿ ಮಾಡ್ಕೊಂಬಿಟ್ಟೆ ಅಂತ. ಅಷ್ಟೇ ಈಸಿಯಾಗಿ ಇದನ್ನ ನಾವು ಯೂಸ್ ಕೂಡ ಮಾಡ್ಬೋದು. ತುಂಬ ಒಂದು ಬಕೆಟಲ್ಲಿ ನಿಮಗೆ whatever may be the bucket ಎಷ್ಟು ಬೇಕೋ ಅಷ್ಟು ನೀರನ್ನ ನೀವು ತುಂಬಿಕೊಂಡು ಒಂದು 2 ಕ್ಯಾಪ್ ಅಷ್ಟು ಇದು ಹಾಕ್ಬಿಟ್ರೆ ಸಾಕೇ ಸಾಕು. ನಿಮ್ಮ ವಾಶ್ರೂಮ್ ಕ್ಲೀನ್ ಆಗುತ್ತೆ, ಬಾತ್ರೂಮ್ ನೆಲ ಕೂಡ ಕ್ಲೀನ್ ಆಗುತ್ತೆ, ಹಾಗೂ ಮನೆಯ ನೆಲವನ್ನು ಕೂಡ ನೀವು ಒರೆಸ್ಕೊಂಡ್ಬಿಡ್ಬೋದು ಇದನ್ನ ಹಾಕಿ. ತುಂಬಾ ಒಳ್ಳೆ ರಿಸಲ್ಟ್ ಸಿಗುತ್ತೆ. ನಾವು ಇದನ್ನೇ ಯೂಸ್ ಮಾಡ್ತಾ ಇರೋದು. ನಿಮಗೆ ಮುಂದೆ ನಾನು ತೋರಿಸ್ದೆ ಯಾವುದ್ರಲ್ಲಿ ಇದನ್ನ ಸ್ಟೋರ್ ಮಾಡ್ಕೊಂಡಿದ್ದೀವಿ, ಅದೇ ಹಾರ್ಪಿಕ್ ಪ್ಯಾಟಲ್ಲಿ ಸ್ಟೋರ್ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ ಅನ್ನೋದು ಕೂಡ ನೀವು ನೋಡಿದ್ರಿ. ಇವತ್ತೇ ನೀವು ಇದನ್ನ ಟ್ರೈ ಮಾಡಿ ಹಾಗೂ ರಿಸಲ್ಟ್ನ ಪಡ್ಕೊಳ್ಳಿ ಅಂತ ಹೇಳ್ತಾ, ಈ ರೀತಿ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ನಿಮ್ಮನ್ನು ಭೇಟಿ ಆಗ್ತೀನಿ ಹೊಸ ರೆಮಿಡಿಯೊಂದಿಗೆ. And until then you all take care, love you all, bye.